vijayanagara ಜಿಲ್ಲೆ kotturu ತಾಲೂಕಿನ ಉಜ್ಜಯಿನಿ ಸದ್ಧರ್ಮ ಪೀಠದ sri marulasiddeshwara swamy rathotsav ವಿಜೃಂಭಣೆಯಿಂದ ನೆರವೇರಿತು. ಈ ಪೈಕಿ ಉಜ್ಜಯಿನಿ ಶಿಖರ ತೈಲಾಭ್ಯಂಜನ ನಾಡಿನ ಅತ್ಯಂತ ದೊಡ್ಡ ಉತ್ಸವಗಳಲ್ಲಿ ಒಂದು. ಗೋಪುರಕ್ಕೆ ಕ್ವಿಂಟಲ್ಗಟ್ಟಲೆ ತೈಲ ಅಭಿಷೇಕ ಮಾಡುವ ಪದ್ಧತಿಯಂತೂ ದಕ್ಷಿಣ ಭಾರತದಲ್ಲಿ ಕಂಡು ಕೇಳರಿಯದ ವಿದ್ಯಮಾನ. ಭಾನುವಾರ ಸಂಜೆ ವಿಜೃಂಭಣೆಯಿಂದ rathotsav ನಡೆದರೆ ಸೋಮವಾರ ಸಂಜೆ ಶಿಖರ ತೈಲಾಭ್ಯಂಜನ ನಡೆಯಿತು. ಲಕ್ಷಾಂತರ ಭಕ್ತರು ಈ ಎರಡೂ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಂಡರು.
ನಿನ್ನೆ rathotsav ಸಾಂಗೋಪಾಂಗವಾಗಿ ನಡೆದುಕೊಂಡು ಬಂದಿದ್ದು, ಈ ದಿನ ಶಿಖರ tailabhisheka ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಈ ಸಂಜೆ ಜರುಗ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಚಾರ. ಹಾಗೆ ಜರಿಮಲೆಯ ಪಾಳೆಗಾರರು ತಮ್ಮ ಶಾಪ ವಿಮೋಚನಾರ್ಥ ಜರಿಮಲೆಯಿಂದ ತಂದಿರತಕ್ಕಂಥ ತೈಲವನ್ನ ಮೊದಲನೇ ಬಾರಿಗೆ ಶಿಖರಕ್ಕೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಪದ್ಧತಿಯಾಗಿದೆ.
ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯೊಂದಿಗೆ ಅಲಂಕೃತಗೊಂಡಿದ್ದ ರಥವನ್ನ ಭಕ್ತರು ಮರುಳಸಿದ್ದೇಶ್ವರ ಮಹಾರಾಜ್ ಕಿ ಜೈ ಅಂತ ಜೈಕಾರ ಹಾಕುತ್ತಾ ರಥವನ್ನ ಭಕ್ತಿಯಿಂದ ಎಳೆದ್ರು. ತೇರಿನ ಗಾಲಿಗಳಿಗೆ ತೆಂಗಿನಕಾಯಿ ಒಡೆದು ರಥಕ್ಕೆ ಬಾಳೆಹಣ್ಣು, ಉತ್ತತ್ತಿ ಮತ್ತು ದವನವನ್ನ ತೂರಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು. ಕೂಡ್ಲಿಗಿ ತಾಲೂಕಿನ ಜರ್ಮಲಿ ಎಂಬ ಗ್ರಾಮದ ಪಾಳೆಗಾರರು ನಾಯಕರ ವಂಶಸ್ಥರು. ಅವರು ಯಾವುದೋ ತಪ್ಪನ್ನ ಮನ್ನಿಸಬೇಕು ಅಂತ ಕೋರಿ ತಮ್ಮ ಸೇವಕರ ಮೂಲಕ ಕಳುಹಿಸಿಕೊಟ್ಟ ತೈಲ ಮತ್ತು ತುಪ್ಪ ಕಾಣಿಕೆಯನ್ನ ಸ್ವೀಕರಿಸಿ ಅವರಿಗೆ ಗೌರವ ಸಲ್ಲಿಸೋದೇ ಈ ತೈಲಾಭಿಷೇಕದ ವಿಶೇಷ. ಪಾಳೆಗಾರ ನಾಯಕರ ವಂಶಸ್ಥರು ಯಾವ ಕಾರಣಕ್ಕೂ ದೇವಸ್ಥಾನ ಪ್ರವೇಶಿಸುವಂತಿಲ್ಲ ಮತ್ತು ಸ್ವಾಮಿಯ ದರ್ಶನ ಮಾಡುವಂತಿಲ್ಲ ಎಂಬ ಶಾಪ ಇರುತ್ತೆ. ಹಾಗಾಗಿ ಪಾಳೆಗಾರರ ಸೇವಕರು ತಂದ ಕುಂಭದ ತೈಲವನ್ನೇ ಪ್ರಥಮವಾಗಿ ಶಿಖರಕ್ಕೆ ಅಭಿಷೇಕ ಮಾಡಿ ಬಳಿಕ ಇತರ ಭಕ್ತರು ಹರಕೆಯ ರೂಪದಲ್ಲಿ ತರುವ ಎಣ್ಣೆಯ ಡಬ್ಬಿಯನ್ನ ಶಿಖರದ ಮೇಲೆ ಒಯ್ದು ಅಭಿಷೇಕ ಮಾಡಲಾಗತ್ತೆ. ಭಕ್ತರು ಎಣ್ಣೆಯ ಡಬ್ಬ ಹೊತ್ತು ತರುವಾಗ ಸುಮಳ ಮತ್ತು ನಂದಿಕೋಲಿನ ತಾಳಕ್ಕೆ ತಕ್ಕಂತೆ ಕುಣಿಯೋದನ್ನ ನೋಡೋದು ಕೂಡ ಕಣ್ಣಿಗೆ ಹಬ್ಬ. ಕ್ವಿಂಟಲ್ಗಟ್ಟಲೆ ಎಣ್ಣೆ ಅಭಿಷೇಕದಿಂದ ದೇವಸ್ಥಾನದ ಆವರಣದಲ್ಲಿ ಎಣ್ಣೆ ಜಿಡ್ಡು ಕೆರೆಯಂತೆ ತುಂಬಿರುತ್ತೆ. ಮುಂದಿನ ಶುಕ್ರವಾರ ದೇವಸ್ಥಾನ ಸ್ವಚ್ಛಗೊಳಿಸುವ ಕೆಲಸ ಕೂಡ ನಡೆಯುತ್ತೆ.
ಈಗಾಗಲೇ ತಮಗೆ ತಿಳಿಸಿದ ಹಾಗೆ ಜಗತ್ತಿನಲ್ಲಿಯೇ ಅಪರೂಪದ ವಿಶಿಷ್ಟವಾಗಿರ್ತಕ್ಕಂತಹ ಮಜ್ಜನ ಎಲ್ಲಾದರೂ ನಡೀತಾ ಇದ್ದರೆ ಅದು ಉಜ್ಜಯಿನಿಯಲ್ಲಿ ಮಾತ್ರ ಅನ್ನುವಂಥದ್ದನ್ನು. ಈ ತೈಲಾಭಿಷೇಕದ ಕುರಿತು ಅನೇಕ ವಿಚಾರಗಳು ಬಂದಿರತಕ್ಕಂಥದ್ದನ್ನು ತಮ್ಮ ಎದುರಿಗೆ ಇಡೋದಕ್ಕೆ ಬಯಸ್ತೇವೆ. ಹಾಗಾಗಿ ನೀವೆಲ್ಲೂ ಕೂಡ ಕಾಣದೇ ಇರತಕ್ಕಂಥದ್ದು ಬಹುಶಃ ಅಪರೂಪ ಮತ್ತು ವಿಶಿಷ್ಟ, ಹಾಗೆ ಬಹಳ ಅದ್ಭುತವಾಗಿರತಕ್ಕಂತಹ ಒಂದು ಅಭಿಷೇಕ ಇದು ಕೇವಲ ಉಜ್ಜಯಿನಿಯಲ್ಲಿ ಮಾತ್ರ ನಡೀತದೆ.
ಇನ್ನು ರಥವು ಪಾದಗಟ್ಟೆ ತಲುಪಿ ಗೋಧೂಳಿ ಸಮಯದಲ್ಲಿ ಮೂಲ ನೆಲೆ ತಲುಪ್ತಾ ಇದ್ದಂತೆ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ಆಗಮಿಸಿದ್ದ ಅಸಂಖ್ಯಾತ ಭಕ್ತ ಸಮೂಹ ರಥೋತ್ಸವಕ್ಕೆ ಸಾಕ್ಷಿಯಾದರು.